ಅದ್ರಾಗ ಏನೇನಿದೆ ಅನ್ನೋದು ಕೊಟ್ಟ ಮೇಲೆ ಗೊತ್ತಾಗೋದು. ಇನ್ನೂ ತನಕ ಅಜೆಂಡಾನೇ ಕೊಟ್ಟಿಲ್ಲ ನಮಗೆ.
ಮೊನ್ನೆ ಮಂಡಿಸಿದ ಮಂಡಿಸಿದ ಓಕೆ, ಮೊನ್ನೆ ಮಂಡಿಸಿದ
ಅಜೆಂಡಾ ಅಲ್ಲಪ್ಪ, ಡಿಟೇಲ್ ಕಾಪಿ ಮಾಡಿ ಕೊಟ್ರೆ ಸಿಗೋದಲ್ಲ. ಡಿಟೇಲ್ ಕಾಪಿ ಬಂದ್ರೆ ಓದಕ್ಕಾಗುತ್ತೆ ಅದು.
ಮೊನ್ನೆ ಮಂಡಿಸಿದರ ಆಯ್ತು ಆಯ್ತು, ಸರಿ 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 ಸರಿ
ಇರ್ಲಿ, ಆಯ್ತು. ಈಗ ಮುಂದೆ ತರ್ತಿದ್ರಂದ್ರೆ ನಮ್ಮದೇನು ಸಮಾಧಾನ. ಅದರ ಜೊತೆಗೆ ನಾನು ಕಾನೂನು ಸಚಿವರಿಗೆ ಒಂದು ವಿನಂತಿ ಮಾಡ್ತೇನೆ. ಈ ಒಂದು ಈ ಜನರನ್ನ ಅನ್ಆಥರೈಸ್ಡ್ ಮಾಡ್ತಕ್ಕಂಥವ್ರು ಬಲಿಗೆ ಹಾಕೋಗೋಸ್ಕರ ಉದ್ದೇಶ ಇಟ್ಕೊಂಡು ತಂದಿರತಕ್ಕಂಥದ್ದು ಈ ಅರ್ಬನ್ ಬ್ಯಾಂಕ್ಗಳು ಮತ್ತು ನಮ್ಮ ಕ್ರೆಡಿಟ್ಸ್ ಕ್ರೆಡಿಟ್ ಸೊಸೈಟಿಗಳು, ಕೋಆಪರೇಟಿವ್ ಆಕ್ಟದಲ್ಲಿ ಇರ್ತಕ್ಕಂಥ ಈ ಸೌಹಾರ್ದಗಳು ಇರ್ಬೋದು, ಇಂಥವಕ್ಕೇನಾದ್ರ ಪರಿಣಾಮ ದುಷ್ಪರಿಣಾಮ ಆದೀತೇನೋ ಅಂತ ಹೇಳಿ ಒಂದು ಸ್ವಲ್ಪ ಮರುಪರಿಶೀಲನೆ ಮಾಡ್ತಕ್ಕಂಥದ್ದು ಒಂದು ಇದೆ. ಅದನ್ನು ಸ್ವಲ್ಪ ಆಲೋಚನೆ ಮಾಡಿ. ಯಾರು ನ್ಯಾಯಯುತವಾಗಿ ನಡೀತಕ್ಕಂಥ ಜನ ಇದ್ದಾರೆ, ಯಾರು ಕಾನೂನು ಚೌಕಟ್ಟಿನಲ್ಲಿ ನಡೀತಕ್ಕಂಥ ಸೊಸೈಟಿಗಳಿದಾವೆ, ಈ ಇದರಿಂದ ಅವರಿಗೆ ಅಫೆಕ್ಟ್ ಆಗಬಾರ್ದು ಅಷ್ಟೇ. ಅದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ರೂಲ್ಸ್ ಗಳನ್ನು ಮಾಡಿ.
ಸರಿ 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 ಮಾತು
ಮಾನ್ಯ ಅಧ್ಯಕ್ಷರೇ,
ಮಾತಾಡ್ಲಿ ಅವ್ರು, ಮಾತಾಡ್ಲಿ. ಹಾ.
ಸರ್ಕಾರ ಏನು ಕರ್ನಾಟಕ ಕಿರು ಸಾಲ ಮತ್ತು ಸಣ್ಣ ಸಾಲದ ಏನು ವಿಧೇಯಕ ತೆಗೆದುಕೊಂಡು ಬರ್ತಾ ಇದೆ, ಅದನ್ನ ನಾನು ಸ್ವಾಗತ ಮಾಡ್ತೇನೆ. ಈ ಮೆನೆಸ್ ಏನೈತೆ, ಇದೇನ್ ತೊಂದರೆ ಏನೈತೆ, ಹಳ್ಳಿಗಳಲ್ಲಿ ಒಂದ್ ಟೈಪ್ ಇತ್ತಂದ್ರೆ ಸಿಟಿಗಳಲ್ಲಿ ಈ ಬಡ್ಡಿ ಸಾಲದ ತೊಂದರೆ ಬೇರೆ ಟೈಪ್ ಐತಿ. ಮಾನ್ಯ ಮಂತ್ರಿಗಳಿಗೆ ಗೊತ್ತೈತಿ, ಇದು ಹಳ್ಳಿಯೊಳಗ ಅಥವಾ ಬೇರೆ ಬೇರೆ ರೀತಿಯಿಂದ ವ್ಯಾಪಾರ ಮಾಡಾಕ ಸ್ವಲ್ಪ ಜನ ಸಾಲ ತಗೊಳ್ತಾರ, ಅಥವಾ ಮನಿತನದ ಅಡಚಣೆಗೆ ಸ್ವಲ್ಪ ಜನ ಸಾಲ ತಗೊಳ್ತಾರ. ಸ್ವಲ್ಪ ಜನ ಈ ಸಾಲದ ಬಲಿಗೆ ಬರೋದು ಅವ್ರು ಇಸ್ಪೀಟ್ ಆಡೋ ಚಟದಿಂದ. ಅಲ್ಲಿ ಇಸ್ಪೀಟ್ ಕ್ಲಬ್ಗಳು ನಡೀತಿರ್ತಾವ. ಅಲ್ಲಿ ಯಾವಾಗ ಇಸ್ಪೀಟಿಗೆ ರೊಕ್ಕ ಕಡಿಮೆ ಆಕೇತಿ, ಅವಾಗ ಅಲ್ಲೇ ಒಬ್ಬ ಯಾವನ ಇರ್ತಾನ, ಅವನ ಒಂದು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ ಸಾವಿರ, ಲಕ್ಷ ರೂಪಾಯಿ ಸಾಲ ಕೊಡ್ತಾನೆ. ಸಾಲ ಕೊಡೋರು ಅವರ ಇಸ್ಪೀಟ್ ಆಡಿಸ್ತಿರ್ತಾರೆ. ಬೇಸಿಕಲಿ ಸಾಲ ಕೊಡೋರ ಇಸ್ಪೀಟ್ ಆಡಿಸ್ತಿರ್ತಾರೆ. ಅದಾದ್ಮೇಲೆ ಇನ್ನೊಂದಂತಂದ್ರೆ ಈ ಗಾಂಜಾ, ಈ ಹುಡುಗರು ಏನ್ ಗಾಂಜಾ ಹೊಡಿತಾರ, ಈ ಗಾಂಜಾ ಹೊಡೋ ಹುಡುಗರಿಗೆ ದುಡ್ಡು ಬೇಕಾಗಿರ್ತದೆ. ಈ ಹುಡುಗರಿಗೆ ಮನ್ಯಾಗ ದುಡ್ಡು ಸಿಗಲಿಲ್ಲ ಅಂತ ಅನ್ಕೊಳ್ಳಿ ಇಂಥವ್ರ ಕಡೆಯಿಂದ ತಗೊಳ್ತಾರೆ. ಇವ್ರ ಏನಾಗ್ತಾರ, ಇವ್ರಿಗೆ ಸಾಲದ ತೀರ್ಸಾಕ್ ಆಗುದಿಲ್ಲ ಅಂದಾಗ ಈಗ ಶುರುವಾತಿಗೆ ಸಾಲ ಸಾಲ ಶುರುವಾತಿಗೆ ಏನ್ ಮಾಡ್ತಾನ ಅವ, ಎರಡ್ ಪರ್ಸೆಂಟ್ ರೇಟ್ಲೆ ಕೊಡ್ತಾನ. ಹೇಳ್ತಾನ, ಇಲ್ಪ ಒಂದ್ ಒಂದ್ ವಾರದಾಗ ನನಗ್ ರಿಟರ್ನ್ ಮಾಡ್ಬೇಕು ಅಂತ ಹೇಳಿ. ಒಂದ್ ವಾರದಾಗ ಅವಂಗ ರಿಟರ್ನ್ ಮಾಡಕ್ ಆಗೋದಿಲ್ಲ. ಅವ ಹೇಳ್ತಾನ, ಇಲ್ಲ ನಂದು ವಾರದಾಗ ನೀ ರಿಟರ್ನ್ ಕೊಡ್ತೇನೆ ಅಂತ ಹೇಳಿದ್ದಿ, ನನ್ನ ಫ್ರೆಂಡ್ ಅದಾನ ಅವನ್ ಕಡೆಯಿಂದ ಕೊಡಿಸ್ತೇನೆ, ನೀ ಐದ್ ಪರ್ಸೆಂಟ್ ಸಾಲ ಅವನ್ ಕಡೆಯಿಂದ ತಗೋ ಅಂತ ಹೇಳ್ತಾನೆ. ಐದ್ ಪರ್ಸೆಂಟ್ದಾಗ ಅವ್ರ ಕಡೆಯಿಂದ ಇವ್ ಸಾಲ ತಗೊಂತಾನ. ಅವ ಹೇಳ್ತಾನೆ, ಇನ್ನು ಒಂದ್ ವಾರದಾಗ ನೀ ನನ್ಗೆ ವಾಪಸ್ ಕೊಡ್ಬೇಕು ಅಂತ ಹೇಳಿ. ಒಂದ್ ವಾರದಾಗ ಅವನಿಗೂ ವಾಪಸ್ ಕೊಡಕ್ ಆಗೋದಿಲ್ಲ. ಅವ ಇನ್ನೊಬ್ಬನ ಕಡೆಯಿಂದ ಹತ್ತು ಪರ್ಸೆಂಟ್ ಸಾಲ ಕೊಡಿಸ್ತಾನ. ಆಮೇಲೆ ಹನ್ನೆರಡು ಪರ್ಸೆಂಟ್ ಆಕೈತಿ, ಹದಿನಾರು ಪರ್ಸೆಂಟ್ ಆಕೈತಿ.
ಮಾನ್ಯ ಮಂತ್ರಿಗಳು ಹೇಳ್ತಾ ಇದ್ರು ತಿಂಗಳಿಗೆ ಹತ್ತು ಅಂತೇಳಿ, ತಿಂಗಳಿಗೆ ಹತ್ತಲ್ಲ, ದಿನಕ್ಕೆ ಹತ್ತು ಪರ್ಸೆಂಟ್, ದಿನಕ್ಕೆ ಹತ್ತು ಪರ್ಸೆಂಟ್ ಸಾಲ ಸಹಿತ ಆಕೈತಿ. ಇದ್ರಾಗ ಕಂಪ್ಲೀಟ್ಲಿ ಈ ಸಾಲ ಕೊಡೋರು ಯಾರು, ಇದನ್ನ ಸಾಲ ಹರಾಸ್ಮೆಂಟ್ ಮಾಡೋರು ಯಾರು, ಇದು ಸಂಪೂರ್ಣ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಗೊತ್ತಿರುವಂತ ವಿಷಯ. ಈ ಸ್ಪೀಡ್ ಕ್ಲಬ್ ಆಡ್ಸೋರು ಸತ್ತೆ ಪೊಲೀಸರಿಗೆ ಗೊತ್ತಿರ್ತೈತಿ, ಈ ಸಾಲ ಬಡ್ಡಿ ಕೊಡೋರು ಸತ್ತೆ ಪೊಲೀಸರಿಗೆ ಗೊತ್ತಿರ್ತೈತಿ, ಈ ಗಾಂಜಾ ಮಾರೋರು ಗಾಂಜಾ ಎಲ್ಲಿ ಮಾರ್ತೈತಿ ಇದು ಪೊಲೀಸರಿಗೆ ಗೊತ್ತಿರ್ತೈತಿ. ನಾನು ನಮ್ಮ ಕ್ಷೇತ್ರದಲ್ಲಿ ಒಂದು ಎಂಟು ಮಂದಿ ಈ ರೀತಿ ಬಡ್ಡಿ ವ್ಯವಹಾರ ಮಾಡೋರ್ದು ಲಿಸ್ಟ್ ನಾನು ಆಗಿನ ಪೊಲೀಸ್ ಕಮಿಷನರಿಗೆ ಕೊಟ್ಟೆ, ಮಾನ್ಯ ಮಂತ್ರಿಗಳೇ. ಆಮೇಲೆ ನನ್ಗೆ ಗೊತ್ತಾತು, ಆ ಪೊಲೀಸ್ ಕಮಿಷನರ್ ಐತಲ್ಲ, ಆ ಯಾರ ಸಾಲ ಕೊಡ್ತಿದ್ರಲ್ಲ ಈ ಟೈಪ್ ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಅವ್ರನ್ನ ಕರೆಸಿ ಅವ್ರ ಕಡೆಯಿಂದ ತಮ್ದು ಹಫ್ತಾ ಶುರು ಮಾಡಿದ್ರು. ತಮ್ಮ ಕೆಳಗಿನ ಸಿ ಪಿ ಐಗಳಿಗೆ ಜೋರ್ ಮಾಡಿದ್ರೆ ಯಾಕೆ ಇವ್ರ ಬಗ್ಗೆ ನನಗೆ ಹೇಳ್ತಿಲ್ಲ, ನನಗೆ ಅವ್ರ ಕಡೆಯಿಂದ ಇನ್ಕಮ್ ಬರ್ತಿದ್ದಿಲ್ಲ ಅಂತೇಳಿ. ಇದು ಇವತ್ತಿನ ಪರಿಸ್ಥಿತಿ. ಯಾವ್ದೇ ಸರ್ಕಾರ ಇದ್ರು ಕೂಡ ಇದು ಪರಿಸ್ಥಿತಿ ಇದೆ. ಹಂಗಾಗಿ ಈ ಮೆನಸ್ ಕಡಿಮೆ ಆಗ್ಬೇಕಂದ್ರೆ, ಈ ತೊಂದರೆ ಕಡಿಮೆ ಆಗ್ಬೇಕಂತಂದ್ರ ಕೇವಲ ಇದು ಇದನ್ನ ಅಷ್ಟೇ ತೊಗೊಂಬಂದ್ರ, ಒಂದು ಲಾ ತೊಗೊಂಬಂದ್ರ ಆಗೋದಿಲ್ಲ.
ಸಾಲ್ಟು.
ಇದಕ್ಕೆ ರೂಟ್ ಕಾಸ್ ಏನೈತಿ? ರೂಟ್ ಕಾಸ್ ಐತಲ್ಲ, ಅಲ್ಲಿ ಇಸ್ಪೀಟ್ ಆಡುವಂತ ಕ್ಲಬ್ಗಳು, ಈ ಗಾಂಜಾ ವ್ಯವಹಾರ, ಇವನ್ನೆಲ್ಲ ಕಟ್ ಮಾಡಿದಾಗ ಆಟೋಮೆಟಿಕ್ಲಿ ಇದಕ್ಕ ಕಂಟ್ರೋಲ್, ಇದು ಕಂಟ್ರೋಲಿಗೆ ಬರಾಕ ಸಾಧ್ಯ ಐತಿ.
ಹೌದು ಹೌದು,
ಹಂಗಾಗಿ ಇದ್ರ ಜೊತೆ ಆ ವಿಷಯ, ಲಾ ಅಂಡ್ ಆರ್ಡರ್ ವಿಷಯ, ಇದನ್ನ ಹೆಂಗ್ ಕಂಟ್ರೋಲ್ ಮಾಡ್ತೀರಿ, ಯಾವ ರೀತಿ ಕಂಟ್ರೋಲ್ ಮಾಡ್ತೀರಿ ನೀವು ನೋಡ್ಬೇಕು. ಈಗ ಕೆಲವು ದಿನಗಳಿಂದ, ಕೆಲವು ಆರು ತಿಂಗಳು ವರ್ಷದಾಗ ಇದು ಯಾಕೆ ಅತ್ಯಂತ ದೊಡ್ಡ ಪ್ರಮಾಣದಾಗ ಇದು ಹೆಚ್ಚಾಗೈತಿ. ಇದ್ರ ಮೇಲೆ ಹರಾಸ್ಮೆಂಟು ಹೆಚ್ಚಾಗೈತಿ, ಇದ್ರ ಮೇಲೆ ಡೆತ್ಸ್ ಕೂಡ ಸಾಕಷ್ಟು ಪ್ರಮಾಣದ ಡೆತ್ ಕೂಡ ಆಗಿದಾವ. ಇವ್ ಯಾಕೆ ಆಗ್ತಾವ ಅಂತಂದ್ರ, ಈ ಏನ್ ಪೊಲೀಸ್ ಆಫೀಸರ್ಗಳನ್ನ ರೊಕ್ಕ ಕೊಟ್ಟು ಟ್ರಾನ್ಸ್ಫರ್ ಮಾಡ್ತಾರಲ್ಲ, ಅವ್ರಿಗೆ ರೊಕ್ಕ ತಗೊಂಡು ಟ್ರಾನ್ಸ್ಫರ್ ಮಾಡಿದ್ರೆ ಆ ಪೊಲೀಸರು ಯಾರ ಕಡೆಯಿಂದ ರೊಕ್ಕ ವಸೂಲ್ ಮಾಡ್ಬೇಕು? ಅವ್ರು ಯಾರು ಸುಳ್ಳಿ ದಂಧೆ ಮಾಡ್ತಾರ, ಯಾರು ಇಸ್ಪೀಟ್ ದಂಧೆ ಮಾಡ್ತಾರ, ಯಾರು ಮಟ್ಕಾ ದಂಧೆ ಮಾಡ್ತಾರ, ಯಾರು ಗಂಜಾ ಮಾಡ್ತಾರ, ಇಂಥ ಆ ಯಾರ ಸಹ ಕಳ್ಳ ಸರಿ ಮಾಡ್ತಾರ, ಇಂಥ ಯಾರು ಹೊಲಸು ದಂಧೆ ಮಾಡ್ತಾರ, ರಿಯಲ್ ಎಸ್ಟೇಟ್ ಮಾಡ್ತಾರೆ, ಇವ್ರ ಕಡೆಯಿಂದನೇ ಪೊಲೀಸರು ವಸೂಲ್ ಮಾಡ್ಬೇಕು. ಪೊಲೀಸರಿಗೆ ಬೇರೆ ದಾರಿಲ್ಲ. ಹಂಗಾಗಿ ಸಮಾಜಘಾತಕ ಶಕ್ತಿಗಳು ಬೆಳ್ಯಾಕ ಶುರು ಆಗ್ತಾವ. ಅವಾಗ ಪೊಲೀಸರು ಸಮಾಜಘಾತಕ ಶಕ್ತಿಗಳು ಯಾವಾಗ ಒಂದಾಕ್ಕವು, ಅವಾಗ ಕಾಮನ್ ಮ್ಯಾನ್ ಹರಾಸ್ಮೆಂಟ್ ಶುರು ಆಗ್ತೈತಿ. ಅವ್ರು ಏನ್ ಮಾಡ್ಬೇಕು? ಸುಸೈಡ್ ಮಾಡ್ಕೋಬೇಕು. ಯಾರ ಕಡೆ ಹೋಗ್ಬೇಕು? ಸುಸೈಡ್ ಮಾಡ್ಕೊಳಕ್ ಶುರು ಆಗ್ತದೆ. ಹಂಗಾಗಿ ಇದು ಟೋಟಲ್ ಐತಲ್ಲ, ಈ ಇದಕ್ಕ ಮೂಲ ಕಾರಣ ಅಂತಂದ್ರ ಈ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ದಲ್ಲಿ ಏನ್ ಟ್ರಾನ್ಸ್ಫರ್ಸ್ ದುಡ್ಡು ತಗೊಂಡು ಏನ್ ಟ್ರಾನ್ಸ್ಫರ್ ಆಗ್ತಾವಲ್ಲ, ಅದರಿಂದ ಇದೆಲ್ಲ ಶುರು ಆಗ್ತೈತಿ. ಹಂಗಾಗಿ ಇದನ್ನ ಸಂಪೂರ್ಣವಾಗಿ ಇದ ಸರ್ಕಾರ ಎಲ್ಲಾ ಸರ್ಕಾರ ಇದ್ದಾಗೂ ಇದ್ದಿದ್ದು, ಆದ್ರೆ ಇದನ್ನ ಎಲ್ಲಿ ತನಕ ಇದು ಅಡ್ರೆಸ್ ಆಗುದಿಲ್ಲ ಅಲ್ಲಿ ತನಕ ಕೇವಲ ಕಾನೂನು ತಗೊಂಡ್ಬರೋದ್ರಿಂದ ಸ್ವಲ್ಪ ಮೇಲೆ ಎಲ್ಲಿ ತೆರೆದಲ್ಲೇ ಕೆರೆದಲ್ಲೇ ತುರಿಸ್ಕೊಳ್ಳೋದಾಕೈತಿ ಹೊರತು ನಿಜವಾದ ಸೊಲ್ಯೂಷನ್ ಆಗುದಿಲ್ಲ.
ಮಾತಾಡಿ
ಇದನ್ನ ಸಂಪೂರ್ಣ ಸೊಲ್ಯೂಷನ್ ಬಗ್ಗೆ ತಾವು ವಿಚಾರ ಮಾಡ್ರಿ ಅಂತ ನಾವು ವಿನಂತಿ ಮಾಡ್ಕೊಂತೇವೆ.
ಕೊಡ್ತೇನೆ ಕೊಡ್ತೇನೆ. ಓಕೆ, ಮಾತಾಡಿ.
ಅಧ್ಯಕ್ಷರೇ, ಇವತ್ತು ಒಂದು ಒಳ್ಳೆ ಬಿಲ್ ಅನ್ನ ತಂದಿದ್ದಾರೆ ಕಾನೂನು ಮಂತ್ರಿಗಳು ಮತ್ತೆ ಸಹಕಾರ ಮಂತ್ರಿಗಳು ಕೂಡ. ಇದು ಈ ಒಂದು ದೊಡ್ಡ ದಂಧೆ ಇದು, ಇವತ್ತೇನು ಹೊಸದಲ್ಲ ಅಧ್ಯಕ್ಷರೇ. ಮೊದಲಿಂದ ಯಾವುದೇ ಸರ್ಕಾರ ಇದ್ರೂ ಕೂಡ ಈ ದಂಧೆಗಳು ಅತಿ ಹೆಚ್ಚಿಗೆ ಗ್ರಾಮಾಂತರ ಪ್ರದೇಶದಲ್ಲಿ ಹೆಚ್ಚಿಗೆ ಆಗ್ತಾ ಇದೆ. ಇದು ಡೈಲಿ ಕಲೆಕ್ಷನ್, ಇದು ಪ್ರತಿ ದಿವಸ ಸಾಲ ಸಾಲ ಕೊಡೋದು, ಬೆಳಗ್ಗೆ ಸಾಲ ಕೊಡೋದು, ಸಂಜೆ ಕಲೆಕ್ಷನ್ ಮಾಡೋದು, ಹತ್ತು ರೂಪಾಯಿ ಬಡ್ಡಿವರೆಗೂ ಹೋಗ್ತದೆ. ಅದೇ ಇದೊಂದು ಬದಲಾವಣೆ ಬೇಕಾಗಿತ್ತು, ಒಂದು ಒಳ್ಳೆ ಕಾನೂನು ತಂದಿದ್ದಾರೆ. ಇದನ್ನೆಲ್ಲ ಕಂಟ್ರೋಲ್ ಮಾಡೋದ್ ಜೊತೆಗೆ ಸಹಕಾರ ಮಂತ್ರಿಗಳಿಗೆ ಗೊತ್ತಿಲ್ಲದೆ ಇರುವಂತದ್ದು ಏನೂ ಇಲ್ಲ. ನಮ್ಮ ಕೋಪರೇಟಿವ್ ಸೊಸೈಟಿಗಳ ಕಡೆಯಿಂದ ರೈತರಿಗೆ ಮತ್ತೆ ಮಹಿಳಾ ಸಂಘಗಳಿಗೆ ಮತ್ತೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಸಾಲ ಕೊಡಂತ ಯೋಜನೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಅದನ್ನ ಇನ್ನೂ ಹೆಚ್ಚಿಗೆ ಕೊಡಂತವ್ದು ಮಾಡಿದಾಗ ಇಂಥವು ಕಂಟ್ರೋಲ್ ಆಗ್ತದೆ. ರೈತನಿಗೆ, ಒಬ್ಬ ಬಡವನಿಗೆ ದುಡ್ಡು ಬೇಕಾಗ್ತದೆ, ಯಾವುದೋ ಒಂದು ರೀತಿ ಅವನು ಬಿಸ್ನೆಸ್ ಮಾಡೋದಕ್ಕೆ, ಅವನು ಬದುಕೋದಕ್ಕೆ ದುಡ್ಡು ಬೇಕಾಗ್ತದೆ. ಇದು ಸಿಕ್ಕದೇ ಇದ್ದಾಗ ಇವನು ಹೋಗ್ತಾನೆ, ಇನ್ನೊಂದ್ ಕಡೆ ಹೋಗ್ತಾನೆ, ಹತ್ತು ರೂಪಾಯಿ ಸಹ ಬಡ್ಡಿ ಕೊಡ್ತಾನೆ, ಇಲ್ಲ ಇನ್ನು ಎಷ್ಟು ಬಡ್ಡಿ ಕೇಳ್ತಾರೋ ಅಷ್ಟು ಬಡ್ಡಿ ಕೊಟ್ಟು ದುಡ್ಡು ತಗೊಂಡು ಏನಾದ್ರೂ ಮಾಡ್ಬೇಕು ಅಂತ ಹೋದಾಗ ಅವನು ಸಿಕ್ಕಾಕೊಂಡ್ಬಿಡ್ತಾನೆ. ಅದರಿಂದ ಈಗಾಗಲೇ ನಮ್ಗೆ ಕೋಪರೇಟಿವ್ ಸೊಸೈಟಿಗಳ ಕಡೆಯಿಂದ ರೈತರಿಗೆ, ಮಹಿಳೆಯರಿಗೆ ಸಾಲ ಕೊಡುವಂತದ್ದು ಬಡ್ಡಿ ರಹಿತ ಸಾಲ, ವಿಶೇಷವಾಗಿ ನಮ್ಮ ಹಿಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಬಡ್ಡಿ ರಹಿತ ಸಾಲ ಐದು ಲಕ್ಷವರೆಗೂ ಮಹಿಳಾ ಸಂಘಗಳು ಕೊಟ್ಟಿದ್ದಿರ್ಬೋದು, ಮತ್ತೆ ರೈತರಿಗೆ ಮೂರು ಲಕ್ಷವರೆಗೂ ಬಡ್ಡಿ ರಹಿತ ಸಾಲವನ್ನು ಕೊಡುವಂತ ಯೋಜನೆ ಕಾರ್ಯಕ್ರಮ ಕೊಟ್ಟಿದ್ದಿರ್ಬೋದು, ಬೂದಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಸಾಲ ಕೊಡುವಂತಹದ್ದು, ಇಂಥ ಯೋಜನೆಗಳನ್ನ ತಂದಿದ್ರಲ್ಲ, ಅದನ್ನ ಈ ಈ ಬಿಲ್ ಜೊತೆಯಲ್ಲಿ ನಮ್ಮ ಕೋಪರೇಟಿವ್ ಸೊಸೈಟಿಗಳಿಂದ ಅತಿ ಹೆಚ್ಚಿಗೆ ಬೇಕಾದಂತವರಿಗೆ ಸಾಲಗಳನ್ನ ಕೊಡುವಂತಹದ್ದು ಸೊಸೈಟಿಯಿಂದ ಕೊಟ್ಟಾಗ ಇದು ಅನುಕೂಲ ಆಗ್ತದೆ. ಒಂದ್ ಕಡೆ ಇದು ಈ ರೀತಿ ಇದರಲ್ಲಿ ಅನುಕೂಲ ಆದ್ರೆ ಬೇರೆ ರೀತಿಯಲ್ಲಿ ಬದುಕೊಳ್ಳೋದಕ್ಕೆ ಅವನಿಗೆ ನಮ್ಮ ಕೋಪರೇಟಿವ್ ಸೊಸೈಟಿಗಳಿಂದ ಹೆಚ್ಚಿಗೆ ಈ ಜನಕ್ಕೆ, ರೈತರಿಗೆಲ್ಲ ಸಹಕಾರ ಕೊಡಂತ ಒಂದು ಕಾನೂನಲ್ಲಿ ಅವಕಾಶ ಮಾಡಿಕೊಟ್ರೆ ಸಹಕಾರ ಮಂತ್ರಿಗಳು ಮತ್ತೆ ಕಾನೂನು ಮಂತ್ರಿಗಳು ಬಿಲ್ ಮಂಡನೆ ಮಾಡಿರೋದಕ್ಕೆ ತುಂಬಾ ಸ್ವಾಗತ ಬಯಸ್ತಾ ಇದ್ವಿ. ಇದು ಕೂಡ ನನ್ನ ಅನಿಸಿಕೆ ನಾನು ನಿಮ್ಮ ಮುಂದೆ ಅಧ್ಯಕ್ಷ ಅಧ್ಯಕ್ಷ ಮುಖಾಂತರ ಕಾನೂನು ಮಂತ್ರಿಗಳು ಮತ್ತೆ ಸಹಕಾರ ಮಂತ್ರಿಗಳಿಗೆ ಗಮನ ತರ್ತಾ ಇದ್ದೇನೆ ಅಧ್ಯಕ್ಷರೇ. ನಮಸ್ಕಾರ.
ಸಿದ್ದು ಸವದಿ
ಮನೆ ಅಧ್ಯಕ್ಷ, ನಮ್ಮ ಕ್ಷೇತ್ರದೊಳಗ ಒಂದು ವಿಚಿತ್ರ ಸಾಲ ಕೊಡುವಂತ ಪದ್ಧತಿ, ಒಂದು ನೂರಾರು ಹೆಣ್ಮಕ್ಳು ಬಂದಿದ್ರು. ಈ ಮೈಕ್ ಹೇಳ್ತಂತ ತಡೀಲಿಲ್ಲ, ನೀವು ಏನ್ ಮಾತಾಡೋ ಕೂಡ ಆಗಿಲ್ಲಲ್ಲ, ಅದನ್ನ ವಿಚಿತ್ರ ಹೇಳ್ತಾನೆ.
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಆಯ್ತು, ಇಲ್ಲಿ ನೋಡಿ ಮಾತಾಡಿ ನೀವು. ಸಿದ್ದು ಸವದಿ ಕಡೆ ಮಾತಾಡಿ.
ಹೇಗಂದ್ರ ಒಬ್ಬನ್ನ ಹಿಡ್ಕೊಂಡ್ ಬರ್ತಾರ ಈ Micro Finance ದವ್ರು. ಅವನಿಗೆ ಹೇಳ್ತಾರೆ, ನಿಮ್ಮ ನೆರೆ ಮನೆ ನೆರೆವರಿ ಯಾರ್ಯಾರ್ದಾರ ಅವ್ರಿಗೆ ನೀ ಸಾಲ ಕೊಡ್ಸ್, ಆ ದುಡ್ಡು ನಿನಗ್ ಕೊಡ್ತಾನೆ, ಅವ್ರ ಮನವೊಲಸ ನೀನು ಹೆಚ್ಚಿನ ಬಡ್ಡಿ ಕೊಡ್ತಾನ ಅಂತ ತಕ್ಷಣ. ಹೀಗಾಗಿ ನಮ್ಮಲ್ಲಿ ಅಸಂಗಿ ಗ್ರಾಮದೊಳಗ ಈ ಘಟನೆ ಆಗ್ಯದ. ಅವ್ರಿಗೇನ ಒಂದು ನೂರಾರು ಮಂದಿ ಕಡೆ ಅವ್ರ ಮನೆಗೆ ಹೋಗಿ ಕೈಕಾಲು ಬಿದ್ದು ನನಗೆ ಅಡಚಣೆ ಐತಿ, Micro Finance ಅವರು ಸಾಲ ಕೊಡ್ತಾರೋ, ನಾ ಮೊದಲು.
ಅಶೋಕ್.